ಪತ್ರಿಕೋದ್ಯಮದ ನಿಜವಾದ ಉದ್ದೇಶ ಸಮಾಜವನ್ನ ಒಗ್ಗೂಡಿಸೋದಾ ಅಥವಾ ಒಡೆದಾಳೋದಾ, ಸತ್ಯವನ್ನ ತೋರ್ಸೋದಾ ಅಥವಾ ಸಮಾಜದಲ್ಲಿ ದ್ವೇಷದ ಕಿಡಿಯನ್ನ ಹಚ್ಚೋದಾ? ಆಜ್ತಕ್ ವಾಹಿನಿಯ ನಿರೂಪಕಿ ಅಂಜನಾ ಓಂ ಕಶ್ಯಪ್ ಅವರ ದ್ವೇಷದ ಪತ್ರಿಕೋದ್ಯಮಕ್ಕೆ ಇದೀಗ ನ್ಯಾಯಾಲಯದ ಕಡಿವಾಣ ಬೀಳುವ ಲಕ್ಷಣಗಳು ಕಾಣಿಸ್ತಾ ಇವೆಯಾ? ಧರ್ಮದ ಆಧಾರದಲ್ಲಿ ದೇಶ ವಿಭಜನೆಯ ಸೂಕ್ಷ್ಮ ವಿಷಯವನ್ನ ಕೆದಕಿ ಒಂದು ಸಮುದಾಯದ ದೇಶಪ್ರೇಮವನ್ನೇ ಪ್ರಶ್ನಿಸುವ ಕಾರ್ಯಕ್ರಮವನ್ನ ರೂಪಿಸುವ ಮೂಲಕ ಅವರು ಸಾಧಿಸೋಕೆ ಹೊರಟಿದ್ದಾದ್ರೂ ಏನು? ಇದು ಪತ್ರಿಕೋದ್ಯಮನ ಅಥವಾ ಕೋಮು ವಿಷವನ್ನ ಸಮಾಜದಲ್ಲಿ ಬಿತ್ತುವ ವ್ಯವಸ್ಥಿತ ಸಂಚ? ಉತ್ತರ ಪ್ರದೇಶದ ನ್ಯಾಯಾಲಯವೊಂದು ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿದೆ. ಆಕ್ರಮಣಕಾರಿ ಮತ್ತು ವಿವಾದಾತ್ಮಕ ನಿರೂಪಣೆಗಳಿಂದಲೇ ಸುದ್ದಿಯಾಗುವ ನಿರೂಪಕಿ ಅಂಜನಾ ಓಂ ಕಶ್ಯಪ್ ಈಗ ಗಂಭೀರ ಕಾನೂನು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಭಾರತದ ವಿಭಜನೆ ಕುರಿತು ಅವರು ನಡೆಸಿಕೊಟ್ಟ ಕಾರ್ಯಕ್ರಮವೊಂದು ಎರಡು ಪ್ರಮುಖ ಸಮುದಾಯಗಳ ನಡುವೆ ದ್ವೇಷ ಉತ್ತೇಜಿಸುವಂತಿತ್ತು ಅಂತ ಆರೋಪಿಸಿ ಉತ್ತರ ಪ್ರದೇಶದ ಲಕ್ನೋ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದ್ದು, ನ್ಯಾಯಾಲಯ ಈ ಅರ್ಜಿಯನ್ನ ವಿಚಾರಣೆಗೆ ಅಂಗೀಕರಿಸಿದೆ. ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಜನಾ ಓಂ ಕಶ್ಯಪ್ ತಮ್ಮ ಬ್ಲಾಕ್ ಅಂಡ್ ವೈಟ್ ಶೋನಲ್ಲಿ ಭಾರತ ವಿಭಜನೆಯ ಉದ್ದೇಶ ಯಾಕೆ ಈಡೇರ್ಲಿಲ್ಲ ಅನ್ನೋ ಒಂದು ಕಾರ್ಯಕ್ರಮ ನಡೆಸಿದ್ರು. ಅದು ಎರಡು ಪ್ರಮುಖ ಸಮುದಾಯಗಳ ನಡುವೆ ಒಡಕು ಮೂಡಿಸುವ ಏಕೈಕ ದುರುದ್ದೇಶದಿಂದ ಕೂಡಿತ್ತು ಅಂತ ಆರೋಪಿಸಿ ಮಾಜಿ ಐಪಿಎಸ್ ಅಧಿಕಾರಿ ಅಮಿತಾಬ್ ಠಾಕೂರ್ ಅವರು ನ್ಯಾಯಾಲಯಕ್ಕೆ ಖಾಸಗಿ ದೂರು ಸಲ್ಲಿಸಿದ್ರು. ಈ ಕಾರ್ಯಕ್ರಮ ಅತ್ಯಂತ ವಿಷಕಾರಿ, ವಿನಾಶಕಾರಿ, ಅಪಾಯಕಾರಿ ಮತ್ತು ವಿಭಜಕ ಅಂತ ಅಮಿತಾಬ್ ಠಾಕೂರ್ ಅವರು ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ಇದು ರಾಷ್ಟ್ರೀಯ ಏಕತೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿದ್ದು, ಜನಸಾಮಾನ್ಯರಲ್ಲಿ ಕೋಮು ಭಾವನೆಗಳನ್ನ ಕೆರಳಿಸುವ ರೀತಿಯಲ್ಲಿ ಸತ್ಯಗಳನ್ನ ತಿರುಚಿ ಹೇಳಿದೆ ಅಂತ ಅವರು ವಾದಿಸಿದ್ದಾರೆ. ಆಜ್ತಕ್ ತನ್ನ ಅಧಿಕೃತ ಎಕ್ಸ್ ಮತ್ತು ಯೂಟ್ಯೂಬ್ ಖಾತೆಗಳಲ್ಲಿ ಈ ಕಾರ್ಯಕ್ರಮದ ಕ್ಲಿಪ್ ಹಂಚಿಕೊಳ್ಳುವಾಗ ನಾಲ್ಕು ಕೋಟಿ ಮುಸ್ಲಿಮರಲ್ಲಿ ಕೇವಲ ತೊಂಬತ್ತಾರು ಲಕ್ಷ ಮಂದಿ ಪಾಕಿಸ್ತಾನಕ್ಕೆ ಹೋದ್ರು, ಭಾರತ ವಿಭಜನೆಯ ಉದ್ದೇಶ ಯಾಕೆ ಈಡೇರ್ಲಿಲ್ಲ ಅನ್ನೋ ಪ್ರಚೋದನಕಾರಿ ಶೀರ್ಷಿಕೆ ನೀಡಿತ್ತು. ಠಾಕೂರ್ ಅವರ ಪ್ರಕಾರ ಈ ರೀತಿಯ ಪ್ರಶ್ನೆಗಳನ್ನ ಕೇಳೋದ್ರ ಹಿಂದಿನ ಉದ್ದೇಶವೇ ಅಪಾಯಕಾರಿಯಾಗಿದೆ. ಧರ್ಮದ ಆಧಾರದ ಮೇಲೆ ವಿಭಜನೆಯಾದಾಗ ಮುಸಲ್ಮಾನರು ಯಾಕೆ ಪಾಕಿಸ್ತಾನಕ್ಕೆ ಹೋಗ್ಲಿಲ್ಲ ಮತ್ತು ಭಾರತದಲ್ಲೇ ಯಾಕೆ ಉಳಿದ್ರು ಅಂತ ಕೇಳೋದು ಮೂಲಭೂತವಾಗಿ ನೀವಿಲ್ಲಿ ಯಾಕಿದ್ದೀರಿ ಅಂತ ಅವರನ್ನ ಪ್ರಶ್ನೆ ಮಾಡಿದಂತೆ. ಇದು ಇತರ ಸಮುದಾಯದ ಅಸಹಿಷ್ಣು ವ್ಯಕ್ತಿಗಳು ಇದೇ ರೀತಿ ಯೋಚಿಸುವಂತೆ ಪ್ರೇರೇಪಿಸತ್ತೆ ಅಂತ ದೂರಿನಲ್ಲಿ ಅವರು ಹೇಳಿದ್ದಾರೆ. ಇದಲ್ಲದೆ ಈ ಕಾರ್ಯಕ್ರಮ ಐತಿಹಾಸಿಕವಾಗಿಯೂ ತಪ್ಪಾಗಿದೆ. ಪಾಕಿಸ್ತಾನಕ್ಕಾಗಿ ಹೋರಾಡಿದವರು ಅದನ್ನ ಮುಸ್ಲಿಮರ ರಾಷ್ಟ್ರ ಅಂತ ಕರೆದ್ರೂ ಭಾರತದ ನಾಯಕರು ಆ ಸಮಯದಲ್ಲೇ ಭಾರತ ಕೇವಲ ಒಂದು ಧರ್ಮದ ರಾಷ್ಟ್ರವಾಗೋದಿಲ್ಲ, ಬದಲಿಗೆ ಸರ್ವ ಧರ್ಮಗಳ ರಾಷ್ಟ್ರವಾಗಿರುತ್ತೆ ಅಂತ ನಿರ್ಧರಿಸಿದ್ರು. ಈ ಐತಿಹಾಸಿಕ ಸತ್ಯವನ್ನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಅಂತ ಠಾಕೂರ್ ಆರೋಪಿಸಿದ್ದಾರೆ. ದೂರಿನಲ್ಲಿ ಅಂಜನಾ ಓಂ ಕಶ್ಯಪ್ ಅವರು ಕಾರ್ಯಕ್ರಮದಲ್ಲಿ ಆಡಿದ ಮಾತುಗಳನ್ನ ಉಲ್ಲೇಖಿಸಲಾಗಿದೆ. ಈ ವಿಭಜನೆ ಧರ್ಮದ ಆಧಾರದ ಮೇಲೆ ನಡೆಯಿತು, ಆದರೆ ಯಾವ ಉದ್ದೇಶಕ್ಕಾಗಿ ಈ ವಿಭಜನೆ ಮಾಡಲಾಗಿತ್ತೋ ಆ ಉದ್ದೇಶ ಎಂದಿಗೂ ಈಡೇರಲೇ ಇಲ್ಲ. ಆ ಸಮಯದಲ್ಲಿ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ಸುಮಾರು ನಾಲ್ಕು ಕೋಟಿ ಇತ್ತು. ಆದರೂ ಕೇವಲ ತೊಂಬತ್ತಾರು ಲಕ್ಷ ಮುಸ್ಲಿಮರು ಮಾತ್ರ ಪಾಕಿಸ್ತಾನಕ್ಕೆ ಹೋದ್ರು ಅಂತ ಕಾರ್ಯಕ್ರಮದಲ್ಲಿ ನಿರೂಪಕಿ ಹೇಳಿದ್ರು. ಇಪ್ಪತ್ತೊಂಬತ್ತು ಲಕ್ಷ ಹಿಂದೂಗಳು ಪೂರ್ವ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದ್ರು, ಐವತ್ನಾಲ್ಕು ಲಕ್ಷ ಹಿಂದೂಗಳು ಪಶ್ಚಿಮ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದ್ರು. ಆದ್ರೆ ಅರವತ್ತೈದು ಲಕ್ಷ ಮುಸ್ಲಿಮರು ಪಶ್ಚಿಮ ಪಾಕಿಸ್ತಾನಕ್ಕೆ ಮತ್ತು ಏಳು ಲಕ್ಷ ಮುಸ್ಲಿಮರು ಪೂರ್ವ ಪಾಕಿಸ್ತಾನಕ್ಕೆ ಹೋದ್ರು. ಈ ವಿಭಜನೆ ಹಿಂದೂ ಮತ್ತು ಮುಸ್ಲಿಮರ ಹೆಸರಲ್ಲಿ ನಡೆದಿತ್ತು. ಆದ್ರೆ ಸತ್ಯ ಏನು ಅಂತಂದ್ರೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರು ಜನಸಂಖ್ಯೆಯ ಅನುಪಾತದಲ್ಲಿ ಬಹಳ ಕಡಿಮೆ ಇದ್ರು ಮತ್ತು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದ ಹಿಂದೂಗಳು ಹೆಚ್ಚಿದ್ರು ಅಂತ ಅಂಜನಾ ಹೇಳಿದ್ದನ್ನು ಕೂಡ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ರೀತಿ ಹೇಳೋದು ಸಮಾಜದಲ್ಲಿನ ಸೂಕ್ಷ್ಮ ಭಾವನೆಗಳನ್ನ ಕೆರಳಿಸುವ ಮತ್ತು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸುವ ಉದ್ದೇಶ ಹೊಂದಿದೆ ಅಂತ ದೂರಿನಲ್ಲಿ ಆರೋಪಿಸಲಾಗಿದೆ. ಈ ಕಾರ್ಯಕ್ರಮ ಭಾರತೀಯ ನ್ಯಾಯ ಸಂಹಿತೆಯ ಅಂದ್ರೆ ಬಿಎನ್ಎಸ್ನ ಅಡಿಯಲ್ಲಿನ ಅಪರಾಧಗಳ ವ್ಯಾಪ್ತಿಗೆ ಬರುತ್ತೆ ಅಂತ ದೂರಿನಲ್ಲಿ ಹೇಳಲಾಗಿದೆ. ಬಿಎನ್ಎಸ್ ಸೆಕ್ಷನ್ ನೂರ ತೊಂಬತ್ತಾರು ಧರ್ಮ, ಜನಾಂಗ, ಜನ್ಮಸ್ಥಳ ಇತ್ಯಾದಿಗಳ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜಿಸೋದು, ಸೆಕ್ಷನ್ ನೂರ ತೊಂಬತ್ತೇಳು ರಾಷ್ಟ್ರೀಯ ಏಕತೆಗೆ ಪೂರ್ವಾಗ್ರಹ ಪೀಡಿತವಾದ ಆರೋಪಗಳು ಮತ್ತು ಪ್ರತಿಪಾದನೆ, ಸೆಕ್ಷನ್ ಮುನ್ನೂರ ಐವತ್ಮೂರು ಎರಡು ಸಾರ್ವಜನಿಕ ಶಾಂತಿ ಕದಡುವ ಹೇಳಿಕೆಗಳನ್ನ ಉಲ್ಲೇಖ ಮಾಡಲಾಗಿದೆ. ಅಮಿತಾಬ್ ಠಾಕೂರ್ ಅವರು ಮೊದಲು ಗೋಮತಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲು ಮನವಿ ಮಾಡಿದ್ರು. ಆದರೆ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಅವರು ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಿಸಲು ನಿರ್ಧರಿಸಿದ್ರು. ಈಗ ಲಕ್ನೋ ನ್ಯಾಯಾಲಯ ದೂರನ್ನ ವಿಚಾರಣೆಗೆ ಸ್ವೀಕರಿಸಿದೆ. ನ್ಯಾಯಾಲಯ ಈಗ ಸಾಕ್ಷ್ಯಗಳನ್ನ ಪರಿಶೀಲಿಸಿ ಆರೋಪಗಳಲ್ಲಿ ಹುರುಳಿದ್ರೆ ಅಂಜನಾ ಓಂ ಕಶ್ಯಪ್ ಅವರಿಗೆ ಸಮನ್ಸ್ ಜಾರಿಗೊಳಿಸುವ ಸಾಧ್ಯತೆ ಇದೆ. ಈ ಪ್ರಕರಣ ಕೇವಲ ಒಬ್ಬ ಪತ್ರಕರ್ತೆಯ ವಿರುದ್ಧದ ಕಾನೂನು ಹೋರಾಟವಾಗಿ ಉಳಿದಿಲ್ಲ. ಇದು ಟಿಆರ್ಪಿಗಾಗಿ ಇತಿಹಾಸದ ಗಾಯಗಳನ್ನ ಕೆರೆದು ಸಮಾಜದಲ್ಲಿ ದ್ವೇಷದ ವಿಷಬೀಜ ಬಿತ್ತುವ ಹಕ್ಕು ಮಾಧ್ಯಮಗಳಿಗೆ ಇದೆಯಾ ಅನ್ನೋ ಪ್ರಶ್ನೆಯನ್ನು ಎತ್ತಿದೆ. ಕೋಟ್ಯಾಂತರ ಜನರ ಮೇಲೆ ಪ್ರಭಾವ ಬೀರುವ ಮಾಧ್ಯಮಗಳು ತಮ್ಮ ಮಾತಿನ ಪರಿಣಾಮಗಳ ಬಗ್ಗೆ ಜವಾಬ್ದಾರಿ ಹೊಂದಿರಬೇಕಿದೆ ಅನ್ನೋದರ ಬಗ್ಗೆ ಎಚ್ಚರಿಸಿದೆ. ಅರ್ಜಿಯನ್ನ ವಿಚಾರಣೆಗೆ ಸ್ವೀಕರಿಸಿರುವ ಲಕ್ನೋ ನ್ಯಾಯಾಲಯದ ಹೆಜ್ಜೆ ದ್ವೇಷ ಭಾಷಣ ಮತ್ತು ಕೋಮು ಪ್ರಚೋದನೆ ಹರಡುವ ಮಾಧ್ಯಮದ ಮಂದಿಗೆ ಒಂದು ಎಚ್ಚರಿಕೆಯೂ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.